ಪಂಜುರ್ಲಿನ ಪಾಡ್ದನನ್ನು ಉಲ್ಲೇಖ ಮಲ್ತೀರಿ. ಈಶ್ವರನ ಶಾಪ ಪಾರುತಿರವರ ಐಸರದ ಪಟ್ಟ ಜಪತ್ತ ಮಾಲೆನು ಪತೊಂದು ಅಸುರ ಮುರ್ಗದ ಪಂಜಿ ಘಟ್ಟದ ಬರಿ ಜಪ್ಪೊಂದು ಜತ್ತೊಂದು ಬತ್ತನಿಗೆ. ಅಸುರ ಮುರ್ಗದ ಪಂಜಿ ಇಬ್ಬ ಕೊಕ್ಕೆರ್ಂಡು ದಾಡ ಮಸೆಲಂಡು ತಿರ್ತದಾದಂಡು ತೂನಗ ತಿರ್ತರು ತುಳುವ ರಾಜ್ಯ ತೋಜುನಿಗೆ. ಜಗತ್ತಿಗೆ ಕಣ್ಣಾಯಿ ನಂಚಿತ್ನ ತುಳುವ ರಾಜ್ಯ ಏತು ಪೊರ್ಲುಂಡು ಕೇಣಂದಾಂಡ ಸುತ್ತಿಗೆದಾತು ಮಲ್ಲ ಹರಿವಣದಾತು ಒರುಟುಡು ಪನವುದಾತು ಪೊರ್ಲುಡು ತುಳುವ ರಾಜ್ಯ ಉಂಡು. ತುಳುವ ರಾಜ್ಯದ ಗಡು ಜಪ್ಪುಡು ಅದಗ ಮಾಲದ ಗಡಿ ಜತ್ತನ ಮಾಲದ ಮಾರಲಬ್ಬೆ ಬುಡಯಲು ಬಂಗಾಡಿಡು ಬಂಗಾಡಿದ ಅರಸುಲು ಬುಡಯರು ಕುಕ್ಕೆಡು ಗಡು ಜಪ್ಪುಗ ಬನ್ನ ಕುಕ್ಕೆಡು ಸುಬ್ರಾಯ ದೇವರು ಬುಡಯರು ಬಂದು ಮಾವಂಡಗಿರಿ ಜತ್ತದು ಸಿನಿಯಂಡಗಿರಿ ದನಿ ದೈವ ಪಂಜುರ್ಲಿ ಉದಿತೆಗೆ. ಆ ಕಾಲೋಡು ನಮ್ಮ ಎತೆತ್ತು ಮಲ್ಲ ತಾಂತ್ರಿಕರ್ನ ಗುಲಿತ್ತೇರು, ಎತೆತ್ತು ಮಲ್ಲವ ಒಂಜಿ ಸಿದ್ಧ ಸಾಧಕರ್ನ ಗುಲಿತ್ತೇರು ಪನ್ಪನವು ಆ ಪಂಜುರ್ಲಿನ ಪಾಡ್ದ ನೋಡು ನಮಗೆ ದಿಕ್ಕೊಂಡು. ಅದಾಗ ಎಳುವೇರು ಜಂತಿರ್ಲು ಬೊಕ್ಕ ಎಳುವೇರು ತಂತಿರ್ಲು ನಗುಲು ಕೂಡೋರಿಗೆ ದೈವ ಪಂಜುರ್ಲಿನ ಪತ್ತೊಡು ಒಂದು ಆಯ್ತ ವರ್ಣನೆ ತುಲೆ. ಎಳುವೇರು ಜಂತಿರ್ಲು ಎಳುವೇರು ತಂತಿರ್ಲು ಕುಡಿಯರು ಅತ್ತರಡು ಚರುವ ಕೊಪ್ಪರಿಯಡು ಕುರಿನೀರು ಕುರಿಕೋರಿ ಬೊಳ್ಯಶಾಸ್ತ್ರ ಮಲ್ತಿರು ಅರಿಕನತದ ಕೂಟಾಯಿ ಪಾಡಿಯರು ಪೊಡಿಕನತದ ಮಂಡಲ ಪಾಡಿಯರು ಸುನ್ನೊಡು ಸೂತ್ರ ಗಂದೊಡು ಗೋಡೆ ಬಚ್ಚಿರೆಡು ಪೈದುಂಪ ಕರ್ಮುದ ಗಜಗಂಬ ಪಿಂಗಾರೊಡು ಗೋಡೆ ಕಟ್ಟದು ಆ ದೈವನು ಮಂತಿರ್ದದ ಪತ್ತೊಡು ಒಂದು ಬಿದಡಿಯರಿಗೆ. ಅಲ್ಪ ಪಂಜುರ್ಲಿ ಆತ್ ಜನಲ್ಲ ಕೆರ್ದು ಕೆರ್ನೆಂಚಿತ್ನ ಪಾಪ ಪರಿಹಾರಗೂ ಬೋಡಾದು ಕುಮಾರದಾರಡಿ ಜಲಕಾದು ಎಡತ್ತ ಗಂಗೆನ ಬಲತ್ತಗ ತಿರ್ಗಾಯೆ ಬಲತ್ತ ಗಂಗೆನ ಎಡತ್ತಗ ತಿರ್ಗಾಯಿಗೆ. ಆ ಕುಮಾರಧಾರೆ ನೇತ್ರಾವತಿ ತುದೆಕ್ಕುಲೆ ಇನಿ ನಮ್ಮನ ತುಳುನಾಡಿಗೆ ಜೀವನದಿ ಅಂಚಾದು ನಮ್ಮ ಮಾತ ಆ ಪಂಜುರ್ಲಿ ಮನ್ಪುನಂಚಿತ್ನ ದೈವನು ಪ್ರತಿನಿತ್ಯಲ ಇಲ್ಲಡ ಆರಾಧನೆ ಮಲ್ಪುನಗುಲು.